ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಈ ಸುಡುಗಾಡ ಸಿದ್ದಪ್ಪನ ಕಟ್ಟಿದ ಹಾಲಕ್ಕಿ ನುಡಿತೈತೆ. ಕೇಳಿರಣ್ಣ, ಕೇಳಿರಕ್ಕ, ಕೇಳ್ರಿ ತಂಗ್ಯಾರ. ಈಗಿನ ಕಾಲದಾಗ ಮೊಬೈಲ್ ಎಂಬ ಭಯಾನಕ ರೋಗ ಬಂದ ಮ್ಯಾಲ, ಅವು ಮೊಬೈಲ್ ಎಂಬ ಭಯಾನಕ ರೋಗ ಬಂದ ಮ್ಯಾಲ ಮಣಿ ಹೆಣ್ಣು ಮಕ್ಕಳಿಗೆ ನಿದ್ದೆ ಅನ್ನೋದು ಭಾಗ್ಯ ಬಂಗಾರ ಆಗೈತಿ ಅಂತ ನಮ್ಮ ಹಾಲಕ್ಕಿ ನುಡಿತೈತೆ. ಕೇಳಿರಣ್ಣ, ಕೇಳಿರಕ್ಕ. ಮಣಿ ಹೆಣ್ಣು ಮಕ್ಕಳ ಕೈಯಾಗ ಮೊಬೈಲ್ ಎಂಬುದು ಸಿಕ್ಕ ಮ್ಯಾಗ ಅವ್ರ ಮನಿ ಗಂಡಸ ಮಕ್ಕಳು ಉಪವಾಸ ತೆಲೆದುಂಬ ತೆಕ್ಕಿ ಬಡ್ಕೊಂಡು ಬೀಳುವ ಪ್ರಸಂಗ ಬಂದೈತಿ ಅಂತ ನಮ್ಮ ಹಾಲಕ್ಕಿ ನುಡಿತೈತಿ. ಗಡಗಡ ಅಂತೈತಿ, ಗಿಡ ಗಿಡ ಮೇಲಾಗತೈತೆ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲ ಇಲ್ಲ, ಸತ್ತ ಏನಕ್ಕ ಜೀವ ಇಲ್ಲ, ಸತ್ತ ಮ್ಯಾಲ ಸುಡುಗಾಡಕ್ ಹೋಗ್ತಾರಲ್ಲ ಬುರ್ರ ಬುಷ್ಯ.
ಲೋ ಮಾನ್ಗಡಿ, ಮುಂದ್ ಬರೋ ಹೆಂಗಸರು ಕಣ್ಣಿಗೆ ಕಾಣ್ತಾರಿಲ್ಲ, ಎಂತ ಬರ ಹಾಯ್ತಿಯಲ್ಲ ಪಿಕನಾಶಿ.
ಹಗರ ಕಾಲ ಜಗಕ್ಕ ಬಂದಿತ್ತನ್ನ, ಹಗ ಹರಣಕ್ಕೊಬ್ಬ ಜಗದ ಪ್ರಾಣಿ ಮೇಲನ್ನ, ಕನಕ ಹೊಣ್ಣ ಹೆಣ್ಣಿಗಾಗಿ ತಿನಕನಂತೆ ತಿರುಗುವರನ್ನ, ಹುಲ್ಯಾಳ ಶರಣರು ಸೆಲ್ಲಿಕೇರಿಯಲ್ಲಿ ಬಿಟ್ಟು ಹೋಗುವರನ್ನ. ಹುಲ್ಲ ಕಲ್ಲಿಗೆ ಜಗಳ ಹತ್ತಿತ್ತನ್ನ, ಹುಲ್ಲ ಮೇಲೆದ್ದ ಬಿಡುವಾಗ ಕಲ್ಲ ಪುಡಿ ಪುಡಿ ಆಯ್ತನ್ನ, ಕಲ್ಲಿನ ಕೋಳಿ ಕೂಗಿತ್ತನ್ನ, ಇನ್ನ ಕೇಳ ಜಗದ ಆಟವ.
ಏನದು ಮುಚ್ಕೊಳ್ಳೋದು?
ಏ ನಿಂದ ಮುಚ್ಕೋ.
ಏನದು ಮುಚ್ಕೊಳ್ಳೋದು?
ಅದ ನಿನ್ನ ಮಾರಿ.
ಏನ್ ಮಾಡ್ತಿ?
ಅಲ್ಲ, ನಮ್ಮಂತ ಪಾಪದ ಮನುಷ್ಯರಿಗೆ ಓಡಿ ಬಂದ ಆದ್ರಲ್ಲ, ನನ್ನ ಸಾಮಾನಕ್ಕೆ ಪೆಟ್ಟತ್ತಿದ್ರೆ ನೀನು ಏನು ಹೇಳವ, ಇಲ್ಲೇ ಮಾಡಿಬಿಡ್ತಿದ್ನಿ.
ಏನ್ ಮಾಡ್ತಿದ್ದಿ?
ಅದ ನಿನ್ನ ಕಪಾಳ ಕೆಂಪ. ನನ್ನಂತ ಪಾಪದ ಮನುಷ್ಯರಿಗೆ ಓಡಿ ಬಂದ ಆದಲ್ಲ, ನಿನಗ ಆ ದೇವರು ಒಳ್ಳೇದು ಮಾಡೋದಿಲ್ಲ.
ಅಲ್ಲ, ಮತ್ತ ಮುಂದ್ ಬರೋ ಹೆಂಗಸರ್ಗೆ ಬರೋ ದಾರಿ ಬಿಡ್ಬೇಕು, ನಿನಗರ ಸ್ವಲ್ಪ ಬುದ್ಧಿ ಐತೇನೆ?
ನುಡಿತೈತೆ, ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಶೀಘ್ರದೊಳಗೆ ನಿನಗ ಶುಭ ಆಗತೈತೆ, ಬಲವಾಗತೈತೆ ಅಂತ ನಮ್ಮ ಹಾಲಕ್ಕಿ ನುಡಿತೈತೆ.
ಅಂದ್ರ ನೀನು ಸುಡುಗಾಡಿ ಸಿದ್ಧ ಅನ್ನಂಗಾತ.
ಹೌದು, ನಾನು ಸುಡುಗಾಡಿಸಿದ್ದ. ರಾತ್ರಿ ಸುಡುಗಾಡದಾಗ ಪಣ ಕಟ್ಟಿ ಹಗಲತ್ನ್ಯಾಗ ನಿಮ್ಮಂತ ವಯ್ಯಾರದ ಹುಡುಗ್ಯಾರ ಸಿಕ್ಕ್ರ ಪಣ ಕಟ್ಟಿ ಪುರ್ರಣಸಾವ.
ಏನೇನದು ಗುಸು ಗುಸು ಅಂತೀಯಲ್ಲ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ನೀವು ಈ ಸುಡುಗಾಡ ಸಿದ್ಧನ ಮೇಲೆ ನಂಬಿಕೆ ಇಟ್ಟು 5 ರೂಪಾಯಿ ದಕ್ಷಿಣೆ ಇಟ್ಟು ನೀವು ನಿಮ್ಮ ಭವಿಷ್ಯ ಕೇಳಿದರೆ ಇದ್ದಿದ್ದ ಇದ್ದಂಗೆ ಹೇಳ್ತಾನ ಈ ಸುಡುಗಾಡ ಸಿದ್ಧ.
ಇದು ಕರೆನ ಹಾಲಕ್ಕಿ?
ನಮ್ಮ ಮಣಿ ದೇವರಾದ ಸುಡುಗಾಡ ಸಿದ್ಧನ ಮೇಲೆ ಆಣಿ ಮಾಡಿ ಹೇಳ್ತಾನೆ, ಇದು ಕರೆ ಕರೆ ಹಾಲಕ್ಕಿ.
ಹಂಗಾದ್ರ ಒಂದ್ ಸಣ್ಣದೊಂದ್ ವರ ಸಿಗ್ಲಿ ಅಂತಂದ ಹಾಲಕ್ಕಿ ನುಡಿಸಲ್ಲ.
ಮತ್ತ್ಯಾಕೆ ಚಿಂತೆ ಮಾಡ್ತೀಯ? ನಾ ಅದನ್ನಲ್ಲ ನಿನ್ನ ಮಾಡ್ಕೊಳ್ಳು ವರ.
ಒಂದ್ ವರ ಸಿಗ್ಲಿ ಅಂತಂದ್ ಹಾಲಕ್ಕಿ ನೋಡಿಯಲ್ಲ.
ಗುಡುಗುಡ ಅಂತೈತಿ, ಗಿಡ ಮೇಲಾಗತೈತಿ, ಕತ್ತಿಗೆ ಕೋಳಿಲ್ಲ, ಕೋಳಿಗೆ ಹಲ್ಲ ಇಲ್ಲ, ಸತ್ತ ಎಣಕ ಜೀವ ಇಲ್ಲ, ಸತ್ತ ಮ್ಯಾಲ ಸುಡುಗಾಡಕ್ ಹೋಗ್ತಾರಲ್ಲ ಬುರ್ರ್ ಬುಷ್ಯ.
ಏನ ಅಂದಲ್ಲ ಹಾಲಕ್ಕಿ?
ಏನಿಲ್ಲ, ನಿನ್ನ ಮಾಡ್ಕೊಳಕ ನಾ ಅದನ್ನೆಲ್ಲ ವರ ಅನ್ನಿ.
ಏಳ್ ರಾತ್ರಿ ಸುಡ್ಗಾಡಕ್ ನಾ ಬರ್ಬೇಕೇನ?
ಬಿಟ್ಟು ಬಿಡದಂಗ ನೀನು ನಮ್ಮ ಏಳು ರಾತ್ರಿ ನೀ ನಮ್ಮ ಸುಡುಗಾಡಕ್ಕೆ ಬರಬೇಕು.
ನಾ ಒಬ್ಬೇಕೆ ಬರ್ಬೇಕು ಸುಡ್ಗಾಡಕ್ಕ?
ನಿನ್ನ ಜೊತೆ ಯಾರದರ ಬಂದ್ರು ನಮ್ಮ ಹಾಲಕ್ಕಿ ಸುಮ್ಮ ಕುಂದ್ರುವುದಿಲ್ಲ.
ಹಂಗಂದ್ರ ಒಬ್ಬೇಕೆ ಬರ್ತೀನಾಳ, ಹಂಗಂದ್ರ ನನ್ಗೆ ವರ ಸಿಗ್ಬೇಕ್ ಮತ್ತ.
ನೀ ಜೋಡಿ ಯಾರನ್ನಾರ ಕರ್ಕೊಂಬಂದ್ರ ನಮ್ಮ ಹಾಲಕ್ಕಿ ಗಿಡದಾಗಿಂದ ಪುರ್ರ ಅಂತ ಹಾರಿ ಬಂದು ನಿಮ್ಮ ನೆತ್ತಿ ಕುಕ್ಕತೈತಿ.
ಹೌದಾ?
ಹಾ ಏ ಗುಡಗುಡ ಅಂತೈತಿ, ಗುಡ ಮೇಲಾಗತೈತಿ, ಕತ್ತಿಗೆ ಕೋಳಿಲ್ಲ, ಕೋಳಿಗೆ ಅಲ್ಲ ಇಲ್ಲ, ಸತ್ತ ಮ್ಯಾಲ ಜೀವ ಇಲ್ಲ, ಸತ್ತ ಮ್ಯಾಲ ಸುಡುಗಾಡಕ್ ಹೋಗ್ತಾರಲ್ಲ ಬುರ್ರ ಬುಷ್ಯ.
ದುಡ್ಡು ಕೆಸ ಹಾಕು ಮಾಸ್ತರ ಹಾಕು.
ಏ ಬುಡ್ಗುಡಿಕ್ಯ, ನಿನ್ನೊಂದು ವಿನಂತಿ ಹೇಳ್ತೀನಿ ನಾನು. ನಮ್ಮ ದೇಸಾಯಿ ಅವರು ಹಾಗೂ ನಮ್ಮ ಸಿಂಧೂರವ್ರು ಎಲ್ಲಿದಾರ ಅಂತ ಹೇಳು, ಅವ್ರನ್ನ ಸತ್ಯ ಸತ್ತಿತ್ತು ಅಂತ ಹೇಳಿ ಅವ್ರನ್ನ ಕೇಳಾಕ ಬಂದೀವಿ ನಾವು.
ಶರಣು ಅಯ್ಯ, ಶರಣು ಶರಣು.
ಅವ್ರು ಎಲ್ಲಿದಾರ ಹೇಳಪ್ಪ.
ಅವರು ಕಪ್ಪತ್ ಗುಡ್ಡಕ್ಕ ಕಪ್ಪಿ ಮೇಲೆ ಸವಾರಿ ಪ್ರವಾಸಕ್ಕೆ ಹೋಗ್ಯಾರ. ಅವ್ರು ಬರೋದು ಒಂದು 20 ದಿವಸ ಲೇಟ್ ಆಗತೈತಿ. ಅವ್ರು ಬಂದ ಮ್ಯಾಗ ನಿನಗೆ ವಿಷಯ ತಿಳಿತೈತಿ. ಅಲ್ಲಿವರೆಗೆ ನೀನು ಸಮಾಧಾನದಿಂದ ಇರಬೇಕು. ಬಂದ ಮ್ಯಾಲ ನೀ ಬಂದ ನನಗೆ ಕಾಯಿ ಒಡಿಸ್ಕೊಂಡು ಹೋಗ್ಬೇಕು. ಅಲ್ಲಿವರೆಗೂ ಶಾಂತ ರೀತಿಯಿಂದ ಅಂಗಡಿಯಾಗ ವ್ಯಾಪಾರ ಮಾಡಬೇಕು.
ಆದ್ರೂ ನಮ್ಮ ದೇಸಾಯಿ ಅವರು ಹಾಗೂ ನಮ್ಮ ಸಿಂಧೂರವರು ಒಂದು ಗುಡಿದ್ರೆ ನಿಂದ 101 ಕಾಯಿ ಹೊಡಿಸ್ತೇನೆ ನಿನ್ನ ತಲೆಗೆ.
101 ಕಾಯಿ ಒಡಿಸುವಂತಾಗಲಿ. ಹೋಗಿ ಬಾಪ. ಯಾರಿಗಾರ ಮಕ್ಕಳ ಫಲ ಬೇಕೇನ್ರಿ? ಮಕ್ಕಳ ಫಲ ಈ ಬುಡುಬುಡಿಕ್ಯ ಹಾಲಕ್ಕಿ ಮ್ಯಾಗ ಮಕ್ಕಳ ಫಲ ಕೊಡ್ತಾನ್ರಿ.
ನನಗ್ ಬೇಕ್ರಿ.
ಮಕ್ಕಳ ಫಲ ಗುಡುಗುಡು ಅಂತೈತಿ, ಗಿಡ ಮೇಲಾಗತೈತಿ, ಕತ್ತಿಗೆ ಕೋಳಿಲ್ಲ, ಕೋಳಿಗೆ ಹಲ್ಲ ಇಲ್ಲ, ಸತ್ತ ಮ್ಯಾಲ ಸುಡಗಾಡಕ್ ಹೋಗ್ತಾರಲ್ಲ ಬುರ್ರ ಬುಷ್ಯ.
ಬುಡ್ಬುಡ್ಕ ನನ್ಗೂ ಮಕ್ಳು ಫಲ ಕೊಡೋಲ್ಲ ಹಂಗಂದ್ರ.
ಅವಿ, ನಿನಗೇನಾರ ಮಕ್ಕಳ ಫಲ ಬೇಕನ?
ಬೇಕು.
ಮಕ್ಕಳ ಫಲ ಬೇಕಂದ್ರ ನೀನು ಬಿಟ್ಟು ಬಿಡ್ಲಾರ್ದಂಗ ನಮಗ ಊರವರೆಗಿರುವ ಮಠಾಶ್ರಮಕ್ಕ ಬರಬೇಕು. ಅಲ್ಲಿ ಬಂದ ಮ್ಯಾಲ ನೀನು ಗಪ್ಪನ ನಾವು ಮಾಡೋದು ನೋಡ್ಕೊತ ನಿಂದಿರಬೇಕು. ಅವಾಗ ಕೊಡ್ತೀನಿ ನಾನು ನಿನಗ ಮುಂದೆ ಮಕ್ಕಳ ಫಲ.
ನಾನ್ ಬರ್ತೀನಿ, ನೀನು ಮಾಡುದ್ ಮಾಡ್ಬೇಕು, ಮಾಡ್ಲಾರ್ದ್ ಮಾಡ್ಬಾರ್ದು ಮತ್ತ.
ಬಡ ಬಡ ಬರ್ರಪ್ಪೋ, ಯಾರಿಗೆ ಲಗ್ನ ಆಗಿಲ್ಲ, ಯಾರಿಗೆ ಕನ್ಯೆ ಬೇಕು, ಬಡ ಬಡ ಬರ್ರಿ, ಪಟ ಪಟ ಕೇರಿ, ಮಕ್ಕಳ ಫಲ ಕೊಡ್ತೀವಿ, ಕನ್ಯಾ ಭಾಗ್ಯ ಕೊಡ್ತೀವಿ.
ಏ ಬುಡ್ಬುಡ್ಕ್ಯ, ನಮ್ಮ ಹುಡುಗಿ ಎಲ್ಲಿ ಹೋಗ್ಯಾಳ ಹೇಳು.
ಹೇಳಪ್ಪ, ನಿಮ್ಮ ಹುಡುಗಿ ಎಲ್ಲಿ ಹೋಗ್ಯಾಳ ಅಂತ ಹೇಳಬೇಕಂದ್ರ ನೀನು ಮೊದಲು 21 ರೂಪಾಯಿ ದಕ್ಷಿಣೆ ಇಟ್ಟು ಈ ಬುಡುಬುಡಿಕೆನ ಮೇಲೆ ನಂಬಿಕೆ ಇಟ್ಟು ಭವಿಷ್ಯ ಕೇಳಬೇಕು.
ಮೊಸರು ತಿನ್ನಕ್ ಹೋಗ್ಯ.
ಆದ್ರೆ ಆ ಭವಿಷ್ಯ ಈಗ ಹೇಳುವುದಿಲ್ಲ. ನಾವು ಅಮಾವಾಸ್ಯೆ ದಿವಸ ಇದು ಕಟ್ಟಿರ್ತೀವಿ. ಅಮಾವಾಸ್ಯೆ ದಿವಸ ಕಟ್ಟಿದಾಗ ನೀ ಬಂದು ಕೇಳಬೇಕು.
ಬಿಡ್ಬಿಡ್ಕೆ ತಗೋ ಹೇಳ.
ಆಹಾ ಹಾ ಹಾ, ಏನು ನಿನ್ನ ಹುಡುಗಿಯ ಭವಿಷ್ಯ! ಬಿಂಗಿ ಕರಿಯಪ್ಪ ಮಾವನ ಜೋಡಿ ಸಂಧ್ಯಾಗ ಹೋಗ್ಯಾಳ. ಆಕೆ ಬರೋದು ಸ್ವಲ್ಪ ಲೇಟ್ ಆಕೈತಿ, ಅಲ್ಲಿವರೆಗೂ ನೀನು ಕಾಯಬೇಕು. ಆಕೆ ಬಂದಿದ್ದು ನಿನಗ ಸುದ್ದಿ ತಿಳಿತೈತಿ, ಅವಾಗ ತ್ರಾಸ ಆಕೈತಿ. ಅವಾಗ ಮತ್ತೊಂದು ಜಾನಪದ ಸಾಂಗ್ ಆಡಿಸಿ ಊರಾಗ ಮೆರೆಯುವಂಗಾಗಲಿ. ಹೋಗಿ ಬಾಪ್ಪ.
ಆಕಿನ ಮರಿಬೇಕಾದ್ರೆ ಏನ್ ಮಾಡ್ಬೇಕು ಬಿಡ್ಬಿಡ್ಕೆ?
ಆಕಿ ಮೆರೆಯಬೇಕಾದ್ರೆ ನೀನು ದಿನ ಕಬ್ಬು ಕಡಿಬೇಕು, ಸಂಜೆಗೆ ಹೋಟಿ ಕುಡಿಬೇಕು.
ನಿಗರ್ ಬೀಳ್ಬೇಕು.
ಸಂಜೆಕ ಕಬ್ಬು ಕಡಿ, ಸಂಜೆಗೆ ಒಂದು 90 ಚಾಯ್ಸ್ ಕುಡಿ. 90 ಚಾಯ್ಸ, ಒಂದು BP whisky, egg rice, ಕೈಯಾಗ ಒಂದು ಗ್ಲಾಸ, ತಿನ್ನಾಕ ಒಂದು ಚಿಪ್ಸ.
ಆಯ್ತ್
ಇದಕ್ಕೆ ನೀ ಹೆಂಗಂತಿ?
ಇಂಥ ಬುಡ್ಬ ಕೆಡಿದ್ನ ಊರು ಉದ್ಧಾರ ಆಗತ್ ನೋಡು.
ಆಯ್ತಾ ಬಿಡ್ಬಿಡ್ಕೆ.
ಒಟ್ಟಾರ್ಯ ನಿನಗೆ ಹುಡುಗಿ ಸಿಗಬೇಕಂದ್ರೆ ನಾನು ಹೇಳಿದಂಗ ಮಾಡು. ಇದಕ್ಕೆ ನೀ ಹೆಂಗಂತಿ?
ಬಿಡ್ಬಿಡ್ಕ್ಯಾರ.
ಬರ್ರಿ.
ನಮ್ಮ ಊರಾಗ ಇರ್ತಾರ ಕಮ್ಮಿಗ್ಯಾರ, ನೀವು ಅಷ್ಟ್ ಹೇಳ್ಕೊಡ್ರಿ.
ಈ ಊರಾಗ ಇದ್ದಿದ್ದು ಸ್ವಲ್ಪ ಸುದ್ದೈತಿ. ಇದ್ದಿದ್ರಾಗ ಊರು ಒಳಗಿರುವ ಹನುಮಪ್ಪನ ಗುಡಿ ಮಗ್ಲಿರುವ ಒಂದು ಹುಡುಗಿ ಓಡಿ ಹೋಗುತ್ತೈತಿ.
ಹೌದ್ರಪ್ಪ.
ಅಲ್ಲಿ ಆ ಸುದ್ದಿ ನಿನಗೆ ತಿಳಿತೈತಿ, ಹೋಗಿ ಬಾ.
ನಿಮ್ ತಂಗೇನ?
ಈ ಸಾರಿ ಗ್ರಾಮ ಪಂಚಾಯತಿ ಇಲೆಕ್ಷನ್ ಒಳಗ ನಾನಾ ಅಣ್ಣವರನ್ನ ಮತದಾರರು ಮಣ್ಣು ಮುಕ್ಕಿಸ್ತಾರ, ಒಬ್ಬ ಯುವಕ ಇವನ ಆರಿಸಿ ತರ್ತಾರ. ಕೇಳಿರಣ್ಣ ಕೇಳಿರಕ್ಕ, ಹಾಲಕ್ಕಿ ನುಡಿತೈತೆ ಹಾಲಕ್ಕಿ, ಗಡಗಡ ಅಂತೈತಿ ಗಿಡ ಮೇಲಾಗತೈತೆ, ಕತ್ತಿಗೆ ಕೋಡಿಲ್ಲ ಕೋಳಿಗೆ ಹಲ್ಲೆಲ್ಲ, ಸತ್ತೇನಕ ಸೀಮ ಎಲ್ಲ ಸತ್ತ ಮೇಲೆ ಸುಡುಗಾಡಕ್ ಹೋಗ್ತಾರಲ್ಲ. ಅವಿ ನಿಂದೇನಾರ ಬಾಕಿ ಐತಿ?
ನನ್ಗೆ ವರ ಒಂದ್ ಬೇಕು.
ನಿನಗೆ ವರ ಬೇಕಾ? ನೀನು ವರ ಬೇಕಾದ್ರೆ ನಾನು ಹೇಳಿದಂಗೆ ಮಾಡಬೇಕು.
ಹೇಳು.
ನೀನು ವರ ಬೇಕಾದರೂ ನಾನು ಹೇಳಿದಂಗೆ ಮಾಡಬೇಕು. ದಿನ ನೀ ನಮ್ಮ ಕಬ್ಬಿನ್ಯಾಗ ವಾಡಿ ಕಟ್ಟಾಗ ಬರಬೇಕು. ವಾಡಿ ಕಟ್ಟಾಕ ಬಂದೆ ಅಂದ್ರೆ ನನ್ನ ಶಿಷ್ಯರಾದ ಸಿದ್ದಪ್ಪ ತುಳಸಪ್ಪ ಅನ್ನೋರು ಇಬ್ಬರು ಹುಡುಗರಿದ್ದಾರೆ. ಆ ಹುಡುಗರು ನಿನಗ ವರ ಕೊಡ್ತಾರೆ, ಬೇಕಾದ್ರೆ ಮಕ್ಕಳ ಫಲಾನು ಕೊಡ್ತಾರೆ. ಇದಕ್ಕೆ ನೀ ಹೆಂಗಂತಿ?
ಒಲ್ಲೆಪ್ಪ ನನ್.
ಒಲ್ಲಂದ ಮೇಲೆ ಯಾಕ ಮತ್ತೆ ಶುರು ಮಾಡಿಬಿಡ.
ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಸಂಗೀತ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗ್ಗಿ ಬಗ್ಗಿ ನೋಡುವುದಾತು ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ, ಗಿಡ್ಡಿ ತೆಗ್ಗಿನ ಮನೆಗೆ. 1 2 3 ಸ್ಟಾರ್. ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಸಂಗೀತ ಕರಿತಾಳ ಅರಮನೆಗೆ, ಸ್ವಪ್ನಾನು ಕರಿತಾಳ ಸಂದ್ರಿ ಮನೆಗೆ, ಸಂಗೀತ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮನೆಗೆ, ಬಗ್ಗೆ ಬಗ್ಗೆ ನೋಡುವುದಾತು ತೆಗಿನ ಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲೆಗೆ, ಬಗ್ಗೆ ಬಗ್ಗೆ ನೋಡುವುದಾತು ತೆಗಿನ ಮನೆಗೆ, ತೆಗಿನ ಮನೆಗೆ, ತೆಗಿನ ಮನೆಗೆ.
ದಿನದಿಂದ ದಿನಕ ಬೆಳೆದ ನಿಂತ ಮನಕ ನೋಡಾಕ ಬಾಳ ಚಂದ ಹಸನೈತಿ ಪದಕ. ದಿನದಿಂದ ದಿನಕ ಬೆಳೆದ ನಿಂತ ಮನಕ ನೋಡಾಕ ಬಾಳ ಚಂದ ಹಸನೈತಿ ಪದಕ. ನನ್ನ ನಿನ್ನ ಹೆಸರ ಹಜ್ಜೆ ಪಟ್ಟ ಹಾಕಿಸಿ ಹಂಗ ತುಂಬ ಹುಡುಗಿ ನಿನ್ನ ಚಿತ್ರ ಬಿಡಿಸಿ. ನನ್ನ ನಿನ್ನ ಹೆಸರ ಹಜ್ಜೆ ಪಟ್ಟ ಹಾಕಿಸಿ ಹಂಗ ತುಂಬ ಹುಡುಗಿ ನಿನ್ನ ಚಿತ್ರ ಬಿಡಿಸಿ. ರವಿ ಮೆಲೋಡಿಸ ಸೂಪರ್ ನೀ ಅದರಾಗ ಹುಡುಗನ ಬೇಕೇನ. ರವಿ ಮೆಲೋಡಿಸ ಸೂಪರ್ ನೀ ಅದರಾಗ ಹುಡುಗನ ಬೇಕೇನ. ಮಾಡುವುದೆಲ್ಲ ನೀನ ಮಾಡಿದಿ, ಚಲಿಕರಿ ಹುಡುಗನ ತಲೆಯ ಕೆಡಿಸಿದಿ. ಪ್ರೀತಿ ಪ್ರೇಮ ಹುಚ್ಚ ಹಿಡಸೀದಿ, ಕೈಯಾಗ ಸರಾಯಿ ಬಾಟಲಿ ಕಟ್ಟಿದಿ. ಎಳೆಯ ಸೊಂಟ ಕುಲಸತಿಯಸ್ತ, ಎಳೆಯ ಸೊಂಟ ಕುಲಸತಿಯಸ್ತ. ಏ ಗೆಡ್ಡೆ ಗೆಡ್ಡೆ ಆ ಮಾವ ಅನ್ನ, ಮಾವ ಅನ್ನ.
ಹೇಳು ಮಾವ, ಹೇಳು ಮಾವ.
ಶಲಿಕೇರಿ ಜಾತ್ರೆ ನಡೆದೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ಶಲಿಕೇರಿ ಜಾತ್ರೆ ನಡೆದೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಚಂದದಿ ಮಾರಗ ಬಾರಿ. ನಾಟಕ ಮಾಡುವ ಪೋರಿ ಚಂದದಿ ಮಾರಗ ಬಾರಿ. ಎಬಸಿ ತೋರಿಸುತ್ತಾಳ ಬಕರಿ, ಹುಡುಗರು ನೋಡಿ ಹೌವಾರಿ. ನಾಟಕ ರಾತ್ರಿ ನಡೆದೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಐತಿ ನಡೆದೈತಿ ರಾತ್ರಿ, ಬರಬೇಕ ನೀ ರಾತ್ರಿ. ನಂಗದವನೇ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನಂಗದವನೇ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನಾಗಿ ನಿನ್ನ ಗಿಡದಾಗೆಷ್ಟು ಸಣ್ಣ ನೀಲಿಗಾಯಿ, ಕಲ್ಲ ಒಗದ ಕಡವಲಿಂದ ಸಣ್ಣ ನೀಲಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಸಣ್ಣ ನೀಲಿಗಾಯಿ, ಕಲ್ಲ ಒಗದ ಕಡವಲಿಂದ ಸಣ್ಣ ನೀಲಿಗಾಯಿ. ಸಿಟ್ಟು ಆಗಬೇಡ ನೀ ಬೋರಿ ಆಗಿದಾಗೆ, ಸಿಟ್ಟು ಆಗಬೇಡ ನೀ ಬೋರಿ ಆಗಿ.
ಯಾರು ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಸ್ವಪ್ನ ಪೌನ ಮಾಡ್ಯಾಳ, ಸಿಗುದಿಲ್ಲ ದೂರ ಗೆಳತಿ ಅಳತಳ ಗಲಗಾಲ. ಸಾದರ ಮಾವನ ಮಾಡ್ತೇವಂತವ್ರ ಮನಿಯಾಗ ಜಗಳ, ಸಾದರ ಮಾವನ ಮಾಡ್ತೇವಂತವ್ರ ಮನಿಯಾಗ ಜಗಳ. ಮನಸ ಒಪ್ಪಗ ದೇಹ ಒಪ್ಪಗ ಹೆಂಗ ಕೊಡತಾಳ, ಮನಸ ಒಪ್ಪಗ ದೇಹ ಒಪ್ಪಗ ಹೆಂಗ ಕೊಡತಾಳ. ಬೆಳಕಿಗೆ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಲಕ್ಕೈತಿ ಬಾ. ಬೆಳಕಿಗೆ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಲಕ್ಕೈತಿ ಬಾ. ನಿನ್ನಕ್ಕ ಹುಡುಗನು ನಂದೈತಿ ಬಾ, ಗಂಡು ಮೆಟ್ಟಿದ ಹುಡುಗ ನಂದೈತಿ ಬಾ. ಬೆಳಕಿಗೆ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಲಕ್ಕೈತಿ ಬಾ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳ್ತೀನಿ ಕಣ್ಮುಂದ ಹಳ್ಳಿ ಬರದಾರಿ. ಬಾಳ ಚಂದನ ಜೀವನ ಮಾಡತೇನ ಅಳಗಾಲ ಹಸದಾರಿ, ಬಾಳ ಚಂದನ ಜೀವನ ಮಾಡತೇನ ಅಳಗಾಲ ಹಸದಾರಿ. ಎಲ್ಲ ಮರೆತವ ಮರೆತಂಗ ಇರ್ತವ, ಎಲ್ಲ ಮರೆತವ ಮರೆತಂಗ ಇರ್ತವ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳ್ತೀನಿ ಕಣ್ಮುಂದ ಹಳ್ಳಿ ಬರದಾರಿ. ಬಾಳ ಚಂದನ ಜೀವನ ಮಾಡತೇನ ಅಳಗಾಲ ಹಸದಾರಿ, ಬಾಳ ಚಂದನ ಜೀವನ ಮಾಡತೇನ ಅಳಗಾಲ ಹಸದಾರಿ. ಮಳೆಬಿಲ್ಲು ತೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹತ್ತೀದಿ ಗಮ ಗಮ ಕಸ್ತೂರಿ, ಹರಿದೇತ ಹುಡುಗಿ ನಿನ್ನ ತಂಬೂರಿ, ಜಂತರ್ ಮಂತ ಜಾದು ಮಾಡಿದಿ, ಉಳ್ಳವರ ಸಿರಿ. ಜಂತರ್ ಮಂತ ಜಂತರ್ ಮಂತ ಜಂತರ್ ಮಂತ ಜಾದು ಮಾಡಿದಿ, ಉಳ್ಳವರ ಗಮಯ್ಯ ಸಿರಿ. ತೋರಿ ವೈಯಾರಿ, ರಾಣಿ ಬಣ್ಣದ ಗಜಗೌರಿ, ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತಾರ ಬಸ ಬಂದ ಇದ್ದೀನಿ ನಮ್ಮೂರ ಕಸ, ಏನ್ ಚಂದ ಕಾಣುತ್ತೀರಿ ಯಾವ ಬಣ್ಣ, ನಿಂತದೈತಿ ಹುಡುಗಿ ನಿನ್ನ ಕೋಟಿ ಬಣ್ಣ. ಅರೆಯ ದಾಟಿಸು ಮನಸ ಸೇರಿಸು ಸರದಾನ ಸೇರೋರ್ಣ, ಕೈಯ ಮಾತಕ ಕಣ್ಣ ನೋಟಕ ಆಗಾರ ಬೀದಿ ಹೆಣ. ಮರೆಯಾದೆ ಬಳಕುತ್ತ ಕನಸಲ್ಲಿ ನನ್ನ ಕುಣಿಸುತ್ತ ಬಿಡನಂಗ ನಿನ್ನ ಹೂವ ಪುಟ ಕಡಿಲಂಗ ನಿನ್ನ ಹೇಳುತ್ತ ಯಾವ ಗಲ್ಲಿಯಾಗ ಹುಟ್ಟಿ ಬೀಳುವಂಗ ದಿನ ದೃಷ್ಟಿ, ಯಾವ ಗಲ್ಲಿಯಾಗ ಹುಟ್ಟಿ ಬೀಳುವಂಗ ದಿನ ದೃಷ್ಟಿ, ಕಾಡುತ್ತಾ ತಲೆ ಕಡಸಿದಿ ಆಗವಲ್ಲ ಬೆಟ್ಟಿಟ್ಟಿ. ಏನು ಚಂದ ಏನು ಚಂದ ಏನು ಚಂದ ಕಾಣತಿದೆ ಯಾವ ಊರನ, ಎಂತದಕ್ಕೆ ಹುಡುಗಿ ನಿನ್ನ ಕೂತುತನ. ಏನು ಚಂದ ಕಾಣತಿದೆ ಯಾವ ಊರನ, ಎಂತದಕ್ಕೆ ಹುಡುಗಿ ನಿನ್ನ ಕೂತುತನ. ಕೆಂಪನ ಮಾರಿ ಹೆಣ್ಣ ನನ್ನ ಕಡಿ ಕಡಿ ಸೆಳವು ತಮ್ಮ, ಮಾರಿ ನೋಡಿದ ಮ್ಯಾಲ ಇರಲಂಗ ಸುಮ್ಮ. ಗೆದ್ದಲ ಹೆಣ್ಣ ಗಂಡ ನೋಡಿ ಕಡಿ ಸೆಳವು ತಮ್ಮ, ಮಾರಿ ನೋಡಿದ ಮ್ಯಾಲ ಇರಲಂಗ ಸುಮ್ಮ. ಅಂಟಿರಮ್ಮ ಕೊಡಸಂಗ ಆಗತಿ ನಿನ್ನ ಸಂಗ ಬಿಡತೇನ ಮಾರಿ, ಕೆಂಪನ ಮಾರಿ ಹೆಣ್ಣ ನನ್ನ ತಲೆ ಕಡೆ ಸೆಳವು ತಮ್ಮ, ಮಾರಿ ನೋಡಿದ ಮ್ಯಾಲ ಇರಲಂಗ ಸುಮ್ಮ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತೆಲದ ಕುಂದರುದೈತಿ ಜಂತಿ ಇಲ್ಲದ ಮಣಿಯಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತೆಲದ ಕುಂದರುದೈತಿ ಮಣ್ಣಾಗ, ಚಿಂತೆಲದ ಕುಂದರುದೈತಿ ಮಣಿಯಾಗ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲಂಗ ಗೆಳೆಯ ನಿನಗ ಮೋಸ, ಮಾಡಲಂಗ ಗೆಳೆಯ ನಿನಗ ಮೋಸ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ನಂಬಾಕ ನಾನಲ್ಲ ಮಳ್ಳ. ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ನಂಬಾಕ ನಾನಲ್ಲ ಮಳ್ಳ. ಮಂದ್ಯಾಗ ಹಿಡಿದಿ ಗಂಡನ ಬಳ್ಳ, ಆದಂಗಾತ ನನ್ನ ಮರೆತ ಬಾಳ, ಆದಂಗಾತ ನನ್ನ ಮರೆತ ಬಾಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ. ಹೊಸದಾಗಿ ನೀವಾದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ. ಏನಾರೇ ಹೇಳಿರ ಸುಳ್ಳ ನಂಬಾಕ ನಾನಲ್ಲ ಮಳ್ಳ. ಏನಾರೇ ಹೇಳಿರ ಸುಳ್ಳ ನಂಬಾಕ ನಾನಲ್ಲ ಮಳ್ಳ. ಮಂದ್ಯಾಗ ಹಿಡಿದಿ ಗಂಡನ ಬಳ್ಳ. ಆದಂಗಾತ ನನ್ನ ಮರೆತು ಬಾಳ, ಆದಂಗಾತ ನನ್ನ ಮರೆತು ಬಾಳ.
ಬಿಡ್ಬಿಡ್ಕೆ ಹೋಗ್ ಬರ್ತೀನಿ.
ಹಾಯ್, ಹೋಗಿ ಬಾ, ಬಾಯ್.